ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇದು ವರಮಹಾಲಕ್ಷ್ಮಿ ಹಬ್ಬದ ಹಿಂದಿನ ದಿನದ ತಯಾರಿ ಅಂತಲೇ ಹೇಳ್ಬೋದು. ಸೊ ನಾನು ಯಾವ ರೀತಿ ವರಮಹಾಲಕ್ಷ್ಮಿ ಹಬ್ಬದ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದೀನಿ, ಯಾವ ರೀತಿ ಲಕ್ಷ್ಮಿ ಕೂರಿಸೋದಾಗಿರ್ಬೋದು, ಕಳಸ ಇಡೋದಾಗಿರ್ಬೋದು, ಬಾಗಿಣಗಳನ್ನ ಇಡೋದಾಗಿರ್ಬೋದು, ಫುಲ್ ಡೀಟೇಲಾಗಿ ನನಗೆ ಗೊತ್ತಿರೋ ಅಂಥ ಮಾಹಿತಿಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ. I hope ಈ ವಿಡಿಯೋ ನಿಮಗೆಲ್ರಿಗೂ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಯೂಸ್ಫುಲ್ ಅನಿಸಿದ್ರೆ ಶೇರ್ ಮಾಡಿ. ಬನ್ನಿ ಈ ವ್ಲಾಗ್ನ ಶುರು ಮಾಡೋಣ. ನಾನು ಯಾವಾಗಲೂ ಹಿಂದಿನ ದಿನ ಕಂಪ್ಲೀಟಾಗಿ ದೇವ್ರ ಮನೆಗೇ ಟೈಮ್ ಕೊಟ್ಬಿಡ್ತೀನಿ. ಯಾಕಂದರೆ ಬೇರೆ ಕೆಲಸಗಳು ಯಾವಾಗ ಬೇಕಾದರೂ ಮಾಡ್ಕೊಬೋದು. ದೇವ್ರ ಮನೆದಾದರೆ ಹಿಂದಿನ ದಿನ ನೀಟಾಗಿ ಪ್ರಿಪ್ರೇಷನ್ ಮಾಡ್ಕೊಳ್ಳೋಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಸ್ನಾನ ಮಾಡಿಕೊಂಡು ದೇವ್ರ ಮನೆಯೆಲ್ಲ ಫುಲ್ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಟೈಮ್ ಈವ್ನಿಂಗ್ ಆಗಿರೋದ್ರಿಂದ, ಜಸ್ಟು ದೇವ್ರ ಮನೆ ಆಗಿರೋದ್ರಿಂದ ಬೇಗನೆ ಮುಗ್ದೋಗುತ್ತೆ ಕ್ಲೀನಿಂಗ್ಸ್ ಎಲ್ಲ. ಸೊ ಎಲ್ಲ ಕ್ಲೀನ್ ಮಾಡಿಕೊಂಡು ಜಸ್ಟು ಅವತ್ತು ಗುರುವಾರ ಆಗಿರೋದ್ರಿಂದ ಹೊರಗಡೆ ಕಾಮನಾಗಿ ಪ್ರತಿ ಗುರುವಾರ ರಾಘವೇಂದ್ರ ಮಠಕ್ಕೆ ಹೋಗಿ ಅಭ್ಯಾಸ. ಸೊ ಇವತ್ತು ಸ್ಕಿಪ್ ಮಾಡೋದು ಬೇಡ, ಎಷ್ಟೇ ಪ್ರಿಪ್ರೇಷನ್ ಇದ್ರೂ ಕೂಡ ಮಿಡ್ ನೈಟ್ ಆದರೂ ತೊಂದರೆ ಇಲ್ಲ, ಮಾಡ್ಕೊಳ್ಳೋಣ ಅಂತ ಹೇಳಿ ಹೊರಗಡೆ ರಾಘವೇಂದ್ರ ಮಠಕ್ಕೆ ಹೋಗಿ ಬರೋಣ ಅಂತ ಹೋಗ್ತಾ ಇದ್ವಿ. ನಮ್ಮ ನಂಜನಗೂಡಲ್ಲಿ ಎರಡು ಕಡೆ ರಾಘವೇಂದ್ರ ಮಠ ಇದೆ. ಅಂದರೆ ಕೆಳಗಡೆ ದೇವಸ್ಥಾನದ ಹತ್ರ, ನಂಜುಂಡೇಶ್ವರನ ದೇವಸ್ಥಾನದ ಹತ್ರ ಒಂದು ದೊಡ್ಡ ಮಠ ಇದೆ. ಅದ್ರ ಜೊತೆಗೆ ಇಲ್ಲಿ 16ನೇ ಕ್ರಾಸಲ್ಲಿ ಒಂದು ಸಪ್ರೇಟಾಗೂ ಕೂಡ ಇದೆ. ನಾವು ಫ್ರೀ ಇದ್ದಾಗ ಅಲ್ಲೊಂದು ಸಲ ಹೋಯಿತು ಅಂತಂದರೆ ಇನ್ನೊಂದು ಕಡೆ ಇನ್ನೊಂದು ಸಲ ಹೋಗ್ತೀವಿ. ಸೊ ಇವತ್ತು ನಾವು ದೇವಸ್ಥಾನದ ಹತ್ರ ಇರೋವಂಥದ್ದನ್ನು ಮೂಲ ಮಠ ಅಂತ ಕೂಡ ಕರೀತಾರೆ. ಇದು ತುಂಬಾ ದೊಡ್ಡದಾಗಿ ತುಂಬಾ ಚೆನ್ನಾಗಿದೆ. ಸೊ ದೊಡ್ಡ ಮಠಕ್ಕೇ ಬಂದಿದ್ವಿ. ಹಾಗಾಗಿ ಒಂದಷ್ಟು ಕ್ಲಿಪ್ಪಿಂಗ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಇದ್ರ ಜೊತೆಗೇ ಲಕ್ಷ್ಮಿಗೆ ಬಾಗಿಣ ಕೊಡೋಕ್ಕಾಗಿರ್ಬೋದು, ಅದ್ರ ಜೊತೆಗೆ ಅರ್ಶಿನ ಕುಂಕುಮ ಎಲ್ಲ ಕೂಡ ಫ್ರೆಶ್ಶಾಗೆ ತೊಗೊಬೇಕಲ್ವ ಹಬ್ಬ ಅಂತ ಅಂದಮೇಲೆ. ಸೊ ಇಲ್ಲೇ ಪಕ್ಕದಲ್ಲೇ ದೇವಸ್ಥಾನದ ಹತ್ರನೇ ತುಂಬಾ ಅಂಗಡಿಗಳಲ್ಲಿ ಇರುತ್ತೆ. ಸೊ ಪ್ರತಿಯೊಂದು ಕೂಡ ಅವೈಲಬಲ್ ಇರುತ್ತೆ. ಹಾಗಾಗಿ ಒಂದು ಕಡೆ ಸಿಗುವಂಥ ಸ್ಟೋರಿಗೆ ಬಂತು ಅಂತಂದರೆ ಎಲ್ಲದನ್ನು ಬೇಗ ತೊಗೊಂಡು ಮನೆ ಕೂಡ ಹೊರಡ್ಬೋದು. ಇಲ್ಲಿ ತುಂಬಾ ವೆರೈಟಿ ಆಫ್ ಕಲೆಕ್ಷನ್ಸ್ಗಳಿತ್ತು. ಅಂದರೆ ಸ್ಯಾರಿ ಉಡ್ಸೋಕ್ಕೆ ಬರಲಿಲ್ಲ ಅಂತಂದರೆ ಲಕ್ಷ್ಮಿಗೆ ಅಲಂಕಾರ ಮಾಡಿ ಇಟ್ಟಿರುವಂಥ ಸೆಟ್ಟೇ ಸಿಗ್ತಾಯಿತ್ತು. ಅದ್ರ ಜೊತೆಗೆ ಲಕ್ಷ್ಮಿಗೆ ಜಡೆ ಆಗಿರ್ಬೋದು, ಬಳೆಗಳಾಗಿರ್ಬೋದು, ಲಕ್ಷ್ಮಿಗೆ ಅಲಂಕಾರ ಮಾಡುವಂಥ ಬೇಸಿಕ್ ಐಟಮ್ಸ್ಗಳನ್ನ ನಾನು ಏನೇನು ವೀಡಿಯೋ ಮಾಡಿದ್ದೆ ಆ ವೀಡಿಯೋದಲ್ಲಿ ಇರೋಂಥದ್ದು ಕಂಪ್ಲೀಟಾಗಿ ಇಲ್ಲಿ ಸಿಗ್ತಾಯಿತ್ತು. ಸೊ ಹಾಗಾಗಿ ಜಸ್ಟ್ ಒಂದು ವೀಡಿಯೋ ಮಾಡಿಕೊಂಡೆ, ಒಂದು ಐಡಿಯಾ ಬರುತ್ತೆ ನಿಮಗೂ ಅಂತ.
ದೇವ್ರಿಗೆ ಹಾರ ತೊಗೊಬೇಕಿತ್ತು. ಸೊ 3-4 ದಿನ ಅಂತ ತೊಗೊಂಡು ಬಂದು ಇಟ್ಕೊಂಡ್ರೆ ಅಷ್ಟೊಂದು ಫ್ರೆಶ್ ಅನ್ಸಲ್ಲ. ಸೊ ಹಾಗಾಗಿ ಇಲ್ಲೇ ದೇವಸ್ಥಾನದ ಹತ್ರ ಕೇಳೋಣ, ಹಿಂದಿನ ದಿನ ತೊಗೊಂಡ್ರೆ ಚೆನ್ನಾಗಿರೋದು ಅಂತ ಕೇಳಿದ್ರ.
ಹಿಂದಿನ ದಿನ ಹೂಗಳ ರೇಟ್ನ ಕೇಳೋಕ್ಕೆ ಆಗಲ್ಲ. ನಾವು ಜನ್ರಲಾಗಿ ತೊಗೊಳೋದಕ್ಕಿಂತ ಒಂದು 7-8 ಪಟ್ಟು ಜಾಸ್ತಿನೇ ಇರುತ್ತೆ. ಬಟ್ಟು ಬೇಗ ತಂದು ಇಟ್ಕೊಳ್ಳೋಣ, ಫ್ರಿಡ್ಜ್ ಇದೆ ಅಂತಂದ್ರೂ ಕೂಡ ಆವತ್ತಿನ ದಿನಕ್ಕೆ ನಾವು ತೆಗೆದು ಹಾಕಿದಾಗ ಒಂಥರ ಫ್ಲೇವರ್ ಆಗಿರ್ಬೋದು, ಆ ಘಮ ಘಮ ಪರಿಮಳ ತುಂಬಾ ಚೆನ್ನಾಗಿರತ್ತೆ. ನಾವು ಫ್ರಿಡ್ಜಲ್ಲಿ ಇಟ್ಟು ಅದನ್ನು ಹೊರಗಡೆ ತೆಗೆದ್ರೆ ಏನೋ ನನಗೆ ಗೊತ್ತಿಲ್ಲ, ಒಂಥರ ಕಪ್ಪಾಗೋ ಥರ ಆಗ್ಬಿಟ್ಟಿರುತ್ತೆ ಹಾರಗಳಾಗಿರ್ಬೋದು, ಹೂಗಳಾಗಿರ್ಬೋದು. ಅಷ್ಟೊಂದು ಚೆನ್ನಾಗಿ ಅನಿಸಲ್ಲ ಅಂತ ಹಿಂದಿನ ದಿನವೇ ಹೋಗಿ ತೊಗೊಂಡು ಬಂದ್ವಿ. ಸೊ ಬಂದಿದ್ದು ಲೇಟ್ ಆಗಿಬಿಟ್ಟಿತ್ತು. ಸೊ ಅಡುಗೆಗೆ ಏನಪ್ಪ ಮಾಡೋಣ ಅಂತಂದಾಗ ಉಪ್ಪು ಸಾಂಬಾರು ಮಾಡಿಬಿಡೋಣ, ಆದರೆ ಕ್ವಿಕ್ಕಾಗೂ ಆಗುತ್ತೆ, ಜೊತೆಗೆ ಮಕ್ಕಳು ಕೂಡ ಉಪ್ಪು ಸಾಂಬಾರು ತುಂಬಾ ಇಷ್ಟಪಟ್ಟು ಊಟ ಮಾಡ್ತಾರೆ. ಸೊ ಮಕ್ಳಿಗೂ ಊಟ ಮಾಡಬೇಕಾದ್ರೆ ಹಿಂಸೆ ಆಗಲ್ಲ, ಸೊ ಬೇಗ ಆಗಿಬಿಡುತ್ತೆ ಅಂತ ಹೇಳಿ ನಾನಿಲ್ಲಿ ಜಸ್ಟು ಒಂದು ಅರ್ಧ ಬೌಲಷ್ಟು ಫ್ರೆಶ್ ಬೇಳೆ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಬಿಟ್ಟು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಿ ಒಂದು ಅರ್ಧ ಕುಕ್ ಆಗೋ ತನಕ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಅದ್ರ ಜೊತೆಗೆ ಒಂದು 2 ಮೀಡಿಯಮ್ ಸೈಜ್ ಬದನೆಕಾಯಿನ ಸಣ್ಣದಾಗಿ ಹಚ್ಚಿ ಚೆನ್ನಾಗಿ ವಾಶ್ ಮಾಡಿಕೊಂಡು ಆ್ಯಡ್ ಮಾಡಿ ಅದನ್ನು ಚೆನ್ನಾಗಿ ಕುಕ್ ಆಗೋ ತನಕ ಸ್ವಲ್ಪ ಉಪ್ಪಾಕಿ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಜಸ್ಟ್ ಇದನ್ನು ಒಗ್ಗರಣೆ ಕೊಟ್ಟು ಒಂದು 2ರಿಂದ 3 ಸ್ಪೂನಷ್ಟು ಹಾಲನ್ನ ಹಾಕಿದ್ರೆ ಉಪ್ಪು ಸಾಂಬಾರು ರೆಡಿ. ಟೇಸ್ಟ್ ಚೆನ್ನಾಗಿರುತ್ತೆ, ಬೇಗನೂ ಆಗುತ್ತೆ, ಮಕ್ಳಿಗೂ ಕೂಡ ಊಟ ಮಾಡಿಸೋ ರಿಸ್ಕ್ ಇರಲ್ಲ, ಅವ್ರು ಇಷ್ಟಪಟ್ಟು ಕೂಡ ತಿಂತಾರೆ. ಸೊ ಒಗ್ಗರಣೆಗೆ ನಾನು ಕಾಮನಾಗಿ ಈರುಳ್ಳಿ ಹಾಕಲ್ಲ, ಬೆಳ್ಳುಳ್ಳಿ ಹಾಕ್ತೀನಿ. ಸೊ ಒಂದು ಪಾತ್ರೆಗೆ 1-2 ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ, ಒಂದು 7-8 ಬೇಳೆ ಬೆಳ್ಳುಳ್ಳಿ, ಸ್ವಲ್ಪ ಚೆನ್ನಾಗಿ ಗೋಲ್ಡನ್ ಕಲರ್ ಫ್ರೈ ಆಗೋ ತನಕ ಚೆನ್ನಾಗಿ ಫ್ರೈ ಮಾಡಿಕೊಂಡು ಕುಕ್ ಮಾಡಿ ಇಟ್ಕೊಂಡಿರೋ ಅಂಥ ಬೇಳೆ ಬದನೆಕಾಯಿ ತಿಳಿನ ಇದಕ್ಕೆ ಆ್ಯಡ್ ಮಾಡಿಕೊಂಡು ಇದನ್ನು ಒಂದು 2 ನಿಮಿಷ ಚೆನ್ನಾಗಿ ಕುದಿಸ್ಕೊಂಡು ಲಾಸ್ಟಲ್ಲಿ ಒಂದು 7ರಿಂದ 8 ಟೇಬಲ್ ಸ್ಪೂನಷ್ಟು ಕಾಯಿಸಿ ಆರಿಸಿ ಇಟ್ಟಿರೋಂಥ ಹಾಲನ್ನ ಹಾಕಿ ಒಂದು 2 ನಿಮಿಷ ಕುದಿಸ್ಕೊಂಡ್ರೆ ಈ ಸಾಂಬಾರು ರೆಡಿ ಆಗಿಬಿಡುತ್ತೆ. ಈ ಸಾಂಬಾರು ಆಯಿತು ಅಂತಂದರೆ ನೈಟಿಗೆ ಮುಗ್ದೋಗ್ಬಿಡುತ್ತೆ. ಬೇರೆ ಸಾಂಬಾರುಗಳಾಯಿತು ಅಂತಂದರೆ ಉಳ್ಕೊಂಬಿಟ್ರೆ ಬೆಳಗ್ಗೆ ಎದ್ದು ಮತ್ತೆ ಎಲ್ಲ ಕ್ಲೀನ್ ಮಾಡಿಕೊಂಡು ಫ್ರೆಶ್ಶಾಗಿ ಅಡುಗೆ ತಿಂಡಿಗಳೆಲ್ಲ ನೈವೇದ್ಯಕ್ಕೆ ರೆಡಿ ಮಾಡ್ಕೊಬೇಕು. ಅದಕ್ಕೆ ಇನ್ಸ್ಟಂಟಾಗಿ ಆಗುತ್ತೆ, ಇದು ಕ್ವಿಕ್ಕಾಗೂ ಆಗುತ್ತೆ, ಬೇಗ ಖಾಲಿ ಕೂಡ ಆಗುತ್ತೆ ಅಂತ ಈ ಸಾಂಬಾರು ಮಾಡಿಕೊಂಡೆ. ಆಮೇಲೆ ಮಕ್ಕಳು ಅಷ್ಟೇ ಖಾರ ಇಲ್ಲದೆ ಇರೋದ್ರಿಂದ ಚಿಕ್ಕ ಪಾಪನೂ ಕೂಡ ಇಷ್ಟಪಟ್ಟು ತಿಂತಾರೆ. ಸೊ ಊಟ ಎಲ್ಲ ಮುಗಿಸ್ಕೊಂಡು ಮಕ್ಕಳನ್ನ ಮಲಗಿಸ್ಬಿಟ್ಟು ಈಗ ದೇವ್ರ ಮನೆಗೆ ಎಲ್ಲ ರೆಡಿ ಮಾಡ್ಕೊಳಕ್ಕೆ ಬಂದಿದ್ದೀನಿ. ಮಕ್ಕಳಿತ್ತು ಅಂತಂದರೆ ಸ್ವಲ್ಪ ಹಾಳು ಮಾಡೋದು ಜಾಸ್ತಿ, ಬಂದರೆ ಸರಿಯಾಗಿ ಕೆಲಸ ಮಾಡೋಕ್ಕೆ ಬಿಡಲ್ಲ. ಆಮೇಲೆ ಮಿಸ್ಸಾಗಿ ಸ್ವಲ್ಪ ವೇರಿಯೇಷನ್ ಆಯಿತು ಅಂತಂದರೂ ಅಪಶಕುನ ಅಂತ ಕೂಡ ಅನ್ಕೋತೀವಿ. ಸೊ ಸುಮ್ಮನೆ ರಿಸ್ಕ್ ಯಾಕೆ, ಪಾಪು ಕೂರಲ್ಲ ಅವಳು, ಏನು ಮಾಡ್ತಿರ್ತೀನಿ ನಾನು ಮಾಡ್ತೀನಿ ಅಂತ ಬಂದ್ಬಿಡ್ತಾಳೆ. ಸೊ ನನಗೂ ಫ್ರೀ ಅನಿಸಲ್ಲ ಮಾಡಬೇಕಾದಾಗ, ಏನು ಮಾಡ್ತಿದ್ದೀನಿ ಅಂತಲೂ ಕೂಡ ನನಗೆ ಅಷ್ಟೊಂದು ಕಾನ್ಸಂಟ್ರೇಟ್ ಮಾಡೋಕ್ಕಾಗಲ್ಲ. ಯಾಕಂದರೆ ಪಾಪುನ ಆಟಾಡ್ತಿರೋದ್ರಿಂದ ಏನಾದರೂ ಮಾಡಿಬಿಟ್ರೆ ಬಿದ್ದುಬಿಟ್ರೆ ಅಂತ ಅವಳ ಕಡೆ ಜಾಸ್ತಿ ಕಾನ್ಸಂಟ್ರೇಟ್ ಇರುತ್ತೆ ಅಂತ ಮಲಗಿಸಿ ಈಗ ಪ್ರಿಪ್ರೇಷನ್ಗೆ ಕೂತ್ಕೊಂಡಿದ್ದೀನಿ. ನಾನು ಯಾವಾಗಲೂ ತುಂಬಾ ಸಿಂಪಲಾಗಿ ಹಬ್ಬನ ಮಾಡೋದು, ತುಂಬಾ ಡೆಕೋರೇಷನ್ ಎಲ್ಲ ಮಾಡಿಕೊಂಡು ಆ ರೀತಿ ಎಲ್ಲ ಮಾಡಲ್ಲ. ಯಾಕಂದರೆ ನಮ್ಮದು ಪುಟ್ಟು ದೇವ್ರ ಮನೆ ಆಗಿರೋದ್ರಿಂದ ಹೆಚ್ಚು ಡೆಕೋರೇಷನ್ ಎಲ್ಲ ಮಾಡಲಿಕ್ಕೆ ಆಗಲ್ಲ. ಜೊತೆಗೆ ನೈವೇದ್ಯಕ್ಕೆ ಮತ್ತು ಹಣ್ಣುಗಳು ಇದನ್ನೆಲ್ಲ ಇಟ್ಟಾಗ ಇಲ್ಲಿ ಕೆಳಗಡೆ ಕೂರೋಕ್ಕೂ ಕೂಡ ಸರಿಯಾಗಿ ಪ್ಲೇಸ್ ಆಗಲ್ಲ. ಕಾಮನಾಗಿ ಹೊರಗಡೆ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಹಾಲಲ್ಲೆಲ್ಲ. ಮಕ್ಕಳಿನ್ನೂ ಚಿಕ್ಕವರಿರೋದ್ರಿಂದ ಹೊರಗಡೆ ಮಾಡಿದ್ರೆ ಅವರು ನೋಡ್ಕೊಳ್ಳೋದೇ ಒಂದು ಕೆಲಸ ಆಗಿಬಿಡುತ್ತೆ. ದೀಪಗಳಾಗಿರ್ಬೋದು, ದೇವ್ರದ್ದು ಸಾಮಾನುಗಳು ಎಲ್ಲದನ್ನು ಹೊರಗಡೆ ನೋಡಿಕೊಂಡೇ ಇದು ಮಾಡಬೇಕು. ಸೊ ಒಂದಿನ, ಎರಡು ದಿನ, ಮೂರು ದಿನ ತನಕನೂ ಕೂಡ ಕಂಟಿನ್ಯೂಸ್ ಆಗಿ ಹಿಂಸೆ ಆಗಿಬಿಡುತ್ತೆ. ಸೊ ಅವರು ಸ್ವಲ್ಪ ದೊಡ್ಡವರಾಗೋ ತನಕನೂ ಇದೇ ರೀತಿ ಸಿಂಪಲಾಗಿ ದೇವ್ರ ಮನೆಯಲ್ಲೇ ಕೂರ್ಸೋಣ ಅನ್ನೋ ಒಂದು ಪ್ಲ್ಯಾನಲ್ಲಿ ಇಲ್ಲೇ ಸಿಂಪಲಾಗಿ ರೆಡಿ ಮಾಡ್ಕೋತಾ ಇದ್ದೀನಿ.
ಫೈನಲಿ ಲಕ್ಷ್ಮಿಗೆ ಸ್ಯಾರಿನ ಉಡ್ಸಿದ್ದಾಯಿತು. ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿ ಬಂತು ನೀಟಾಗಿ, ಎಲ್ಲೂ ಕೂಡ ವೇರಿಯೇಷನ್ ಆಗಲಿಲ್ಲ. ನರ್ಗೆಗಳು ಕೂಡ ತುಂಬಾ ಚೆನ್ನಾಗಿ ಬಂತು. ದೇವ್ರಿಗೆ ಅಂದರೆ ಹಾಗೆ ಅಲ್ವಾ, ನಾವು ಯಾವುದೇ ರೀತಿ ಮನಸ್ಸಲ್ಲಿ ಇಟ್ಕೊಂಡು ಇದೇ ರೀತಿ ಚೆನ್ನಾಗಿ ರೆಡಿ ಮಾಡಬೇಕಂತಂದರೆ ಅದು 100% ತುಂಬಾ ಚೆನ್ನಾಗಿ ಬರುತ್ತೆ. ಸೊ ನರ್ಗೆಗಳು ಕೂಡ ಸ್ವಲ್ಪನೂ ವೇರಿಯೇಷನ್ ಆಗದೇ ಇರೋ ರೀತಿಯಲ್ಲಿ ಚೆನ್ನಾಗಿ ಬಂತು. ಸೊ ನೋಡಿದ್ರೆ ಒಂಥರ ತುಂಬಾ ಖುಷಿ ಅನ್ನಿಸ್ತಾ ಇತ್ತು. ಸೊ ಇದ್ರ ಜೊತೆಗೆ ಬಾಗಿಣಗೆ ರೆಡಿ ಮಾಡಿಬಿಡೋಣ ಫಸ್ಟು, ಅದೇ ಮೇಯ್ನು ಸ್ಯಾರಿಗೆ. ವರಮಹಾಲಕ್ಷ್ಮಿಗೆ ನಾವು ಸ್ಯಾರಿನ ಲಕ್ಷ್ಮಿಗೆ ವೇರ್ ಮಾಡೋದು ಆದಮೇಲೆ ಮೇಯ್ನಾಗಿ ಇಡೋ ಅಂಥದ್ದೇ ಬಾಗಿಣ. ಲಕ್ಷ್ಮೀದು ಬಾಗಿಣನ ರೆಡಿ ಮಾಡ್ಕೋತಾ ಇದ್ದೀನಿ. ಕಾಮನಾಗಿ ಮನೇಲಿ ಇದ್ರೂ ಕೂಡ ನಾನು ಲಕ್ಷ್ಮೀ ಬಾಗಿಣನ ಹೊರಗಡೆಯಿಂದನೇ ತೊಗೊಂಡು ಬಂದು ಪ್ರತಿಯೊಂದನ್ನು ಹೊಸದಾಗಿ ಇಡೋಂಥದ್ದು. ನಾನು ಸಿಂಪಲಾಗಿ ಒಂದು ಊಟದ ತಟ್ಟೆಗೆ ಸ್ವಲ್ಪ ಅಕ್ಕಿನ ಇಟ್ಟು ಅದಕ್ಕೆ ಒಂದು ತೆಂಗಿನಕಾಯಿ, 2 ವೀಳ್ಯದೆಲೆ, ಸ್ವಲ್ಪ ಅಡಿಕೆ ಚೂರನ್ನ ಆ್ಯಡ್ ಮಾಡ್ಕೋತೀನಿ. ಅದ್ರ ಜೊತೆಗೆ ಒಂದು ಬ್ಲೌಸ್ ಪೀಸು, ಬಳೆ ಮತ್ತು ವರಮಹಾಲಕ್ಷ್ಮಿಯ ಅಂಗಡಿಯಲ್ಲಿ ಕೇಳತ್ತು ಅಂತಂದರೆ ಅರಿಶಿನ ಕುಂಕುಮ ಮತ್ತು ಲಕ್ಷ್ಮೀದು ಪುಟ್ಟದು ಬಳೆ, ಕರಿಮಣಿ ಬಿಚ್ಚೋಲೆ ಅಂತ ಕೂಡ ಕರೀತಾರೆ. ಸೊ ಅದನ್ನು ಕೊಡ್ತಾರೆ. ಅದು ಜೊತೆಗೆ ಸ್ಯಾರಿ ಇಡೋದಾದರೆ ಸ್ಯಾರಿ ಕೂಡ ಇಡ್ಬೋದು. ನಾನು ಜಸ್ಟ್ ಬ್ಲೌಸ್ ಪೀಸ್ ಇಟ್ಟಿದ್ದೆ. ಇದ್ರ ಜೊತೆಗೆ ಒಂದು ಅರ್ಧ ಹೋಳಷ್ಟು ಕೊಬ್ಬರಿ ತೊಗೊಂಡು ಆ ಕೊಬ್ಬರಿ ಒಳಗಡೆಗೆ ಸ್ವಲ್ಪ ಡ್ರೈ ಫ್ರೂಟ್ಸ್ಗಳನ್ನ ಹಾಕಿದ್ರು ಕೂಡ ತುಂಬಾ ಒಳ್ಳೆಯದು. ಲಕ್ಷ್ಮಿ ಬಳೆ ಜೊತೆಗೆ ಮಾಮೂಲಿ ಗ್ರೀನ್ ಕಲರ್ ಅಥವಾ ರೆಡ್ ಕಲರ್ದು ಬ್ಯಾಂಗಲ್ಸ್ಗಳನ್ನ ಇಟ್ಟರು ಕೂಡ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗಾಗಿ ನಾನು ಗ್ರೀನ್ ಕಲರ್ ಬ್ಯಾಂಗಲ್ನ ಒಂದು ಅರ್ಧ ಡಜನ್ ಇಡ್ತೀನಿ. ಲಾಸ್ಟಲ್ಲಿ ನಾನೇ ಹಾಕ್ಕೊಂಡ್ರು ಕೂಡ ತುಂಬಾ ಒಳ್ಳೆಯದು. ಇಷ್ಟೇ ಸಿಂಪಲಾಗಿ ಮಾಡ್ತೀನಿ. ಕೆಲವರು ಇದಕ್ಕೆ ಸ್ಯಾರಿ ಕೂಡ ಇಡ್ತಾರೆ ಬಾಗಿಣಕ್ಕೆ ಒಳ್ಳೆಯದು ಅಂತ. ನಾನು ಸ್ಯಾರಿನ ತೆಗೆದು ಆಲ್ರೆಡಿ ಉಡ್ಸಿರೋದ್ರಿಂದ ಬೇಡ ಅಂತ ಹೇಳಿ ಜಸ್ಟ್ ಬ್ಲೌಸ್ ಪೀಸ್ನ ಪ್ರತಿ ವರ್ಷವೂ ಇಡ್ತೀನಿ. ನೋಡೋಣ, ನೆಕ್ಸ್ಟ್ ಇಯರ್ ಚೆನ್ನಾಗಿ ಮಾಡಿದಾಗ ಇಡೋಣ ಅಂತ ಅಂದ್ಕೊಂಡಿದ್ದೀನಿ. ಬಾಗಿಣ ಎಲ್ಲ ರೆಡಿ ಮಾಡೋ ಆದಮೇಲೆ ಮೇಯ್ನಾಗಿ ಏನು ಅಂತಂದರೆ ದೀಪಗಳನ್ನ ರೆಡಿ ಮಾಡಿ ಇಟ್ಬಿಟ್ರೆ ಬೆಳಗ್ಗೆ ಎದ್ದ ತಕ್ಷಣ ದೀಪ ಹಚ್ಚಲಿಕ್ಕೆ ತುಂಬಾ ಈಸಿ ಆಗಿಬಿಡುತ್ತೆ. ಇಲ್ಲಾಂದರೆ ಬೆಳಗ್ಗೆ ಟೈಮು ರಿಸ್ಕ್ ಆಯಿತು ಅಂತಂದರೆ ನೈವೇದ್ಯಕ್ಕೂ ಕೂಡ ರೆಡಿ ಮಾಡ್ಕೊಬೇಕಲ್ವ. ಸೊ ಹಾಗಾಗಿ ಈಗಲೇ ರೆಡಿ ಮಾಡಿ ಎಣ್ಣೆ ಹಾಕಿ ಇಟ್ಬಿಟ್ರೆ ಬೆಳಗ್ಗೆ ಎದ್ದ ತಕ್ಷಣ ಸ್ನಾನ ಮಾಡ್ಕೊಂಡು ನೈವೇದ್ಯ ಮಾಡಿ ದೀಪ ಹಚ್ಚೋಕೆ ಚೆನ್ನಾಗಿರುತ್ತೆ ಅಂತ ಇದೊಂದು ರೆಡಿ ಮಾಡ್ಕೊಂಬಿಡ್ತೀನಿ. ಕೆಲವರೆಲ್ಲ ಬೆಳಗ್ಗೆ ಬೇಗನೆ ಎದ್ದು ರೆಡಿ ಮಾಡ್ಕೋತಾರೆ, ಬಟ್ ನಾನು ಯಾವಾಗಲೂ ಹೀಗೇ ನೈಟ್ ಎಲ್ಲ ಅರೇಂಜ್ ಮಾಡಿ ಮಲ್ಕೊಂಡು ಬೆಳಗ್ಗೆ ಎದ್ದ ತಕ್ಷಣ ಪೂಜೆಗೆ ಮಾಡ್ಕೊಳ್ಳೋದೇ. ಸೊ ನಿಮ್ಮ ಕಡೆ ಎಲ್ಲ ಹೇಗೆ ಮಾಡ್ತೀರಾ ನೀವು? ನೈಟ್ ಟೈಮ್ ಇದೇ ರೀತಿ ಮಾಡ್ತೀರಾ ಅಥವಾ ಬೆಳಗ್ಗೆ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ.
ಸೊ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸ್ಯಾರಿ ಎತ್ತಿಟ್ಕೋತಾ ಇದ್ದೀನಿ. ಬೆಳಿಗ್ಗೆ ಟೈಮ್ ಆಗಲ್ಲ, ಸೊ ಲೇಟ್ ಆಗಿಬಿಡತ್ತೆ ಸ್ಯಾರಿ. ಹಾಗೆ ಈಗಲೇ ಪ್ರಿಪ್ರೇಷನ್ ಮಾಡಿ ಇಟ್ಕೊಂಬಿಟ್ರೆ ಒಳ್ಳೆಯದು ಅಂತ. ಸೊ ಈ ಸ್ಯಾರಿ ಹಾಕ್ಕೊಳ್ಳೋಣ ಅಂತ. ಇದು ಒಂದು ಸಲನೂ ಹಾಕಿಲ್ಲ, ಜಸ್ಟು ರೆಡಿ ಮಾಡಿಸಿ ಇಡ್ಸಿದ್ದೀನಿ. ಸೊ ಫಾಲ್ ಜಿಗ್ಜಾಗ್ ಕೊಟ್ಟಿರೋದ್ರಿಂದ ಸ್ವಲ್ಪ ಐರನ್ ಮಾಡಬೇಕೀಗ ನೀಟಾಗಿ. ಸೊ ಬ್ಲೌಸ್ನ ಸ್ಟಿಚ್ ಮಾಡಿಸಿದ್ದೀನಿ ಈ ರೀತಿ.
ಕಾಂಬಿನೇಷನ್ ಕಾಂಟ್ರಾಸ್ಟ್ ತುಂಬ ಚೆನ್ನಾಗಿರೋದ್ರಿಂದ ಸ್ವಲ್ಪ ವರ್ಕ್ ಮಾಡಿಸೋಣ ಸಿಂಪಲಾಗಿ ಅಂತ ಈ ರೀತಿ 2 ಲೇಯರಲ್ಲಿ ವರ್ಕ್ ಮಾಡಿಸಿದ್ದೀನಿ. ಇದು ತುಂಬ ಕಾಸ್ಟ್ಲಿ ಸ್ಯಾರಿ ಏನಲ್ವಲ್ಲ, ಹಾಗಾಗಿ ಸಿಂಪಲಾಗೇ ಇರಲಿ ಬ್ಲೌಸು. ನಾರ್ಮಲಾಗೆ ಸ್ಟಿಚ್ ಮಾಡಿಸೋಣ ಅಂದ್ಕೊಂಡೆ, ಬಟ್ ಕಾಂಟ್ರಾಸ್ಟ್ ಇರೋದ್ರಿಂದ ಸ್ವಲ್ಪ ಡಿಫ್ರೆಂಟಾಗಿ ಮಾಡಿಸೋಣ ಅಂತ ಅನ್ನಿಸ್ತು. ಬಾರ್ಡ್ರ್ ಇಲ್ಲ ಅಲ್ವಾ, ಸೊ ಹಾಗಾಗಿ ಡಿಫ್ರೆಂಟಾಗಿ ಮಾಡಿಸಿದ್ರೆ ಲುಕ್ಕು ತುಂಬಾ ಚೆನ್ನಾಗಿ ಬರುತ್ತೆ ಅಂತ. ಸೊ ಸ್ಲೀವ್ಸಿಗೆ ಈ ರೀತಿ ಮಾಡಿಸಿದ್ದೀನಿ. ಇದು ಎಂಬ್ರಾಯ್ಡ್ರಿ ಸ್ಟಿಚ್ ಮಾಡಿಸಿದ್ದೀನಿ, ಎಂಬ್ರಾಯ್ಡ್ರಿ ವರ್ಕು. ಸೊ ಸ್ಟಿಚ್ಗೆ ಸ್ಲೀವ್ಸಿಗೆ ಇಲ್ಲಿ ನಾನು ಈ ರೀತಿ ಸ್ಯಾರಿದು ಕೊಡಿಸಿದ್ದೀನಿ. ಸೊ ಈ ರೀತಿ ಇತ್ತು, ಬಟ್ ವರ್ಕ್ ಮಾಡಿಸಿ ಈ ಪ್ಯಾಟ್ರನಲ್ಲಿ ಇರಲಿಲ್ಲ ನನ್ನ ಹತ್ರ ಬ್ಲೌಸು, ಹಾಗಾಗಿ ಮಾಡಿಸ್ಕೊಳ್ಳೋಣ ಚೆನ್ನಾಗಿ ಕಾಣುತ್ತೆ ಅಂತ. ಸೊ ಈ ಸ್ಯಾರಿ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ.
ಸೊ ಮುಕ್ಕಾಲು ಭಾಗ ಕೆಲಸ ಮುಗೀತು. ಸೊ ಸ್ಯಾರಿ ಎಲ್ಲ ಹಾಕಿ ಬಿಟ್ಟಿದ್ದೀನಿ. ಸೊ ಬೆಳಗ್ಗೆ ಎದ್ದ ತಕ್ಷಣ ಎಲ್ಲದನ್ನು ತಟ್ಟೆಗಳಿಗೆ ತುಂಬಿಟ್ಟು ಸೊ ಪೂಜೆ ಮಾಡೋದಷ್ಟೇ ಬಾಕಿ. ಸೊ 12:30 ಆಗಿಬಿಟ್ಟಿದೆ. ಸೊ ತುಂಬ ಲೇಟಾಗೋಯ್ತು, ಬೇಗ ಮಾಡಿಬಿಟ್ಟು ಮಲ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಬಟ್ ಮಧ್ಯೆ ಮಧ್ಯೆ ಪಾಪು ಎದ್ಬಿಡ್ತಿದ್ಲು, ಅವಳನ್ನ ಮಲಗಿಸಿ ಎಲ್ಲ ಶುರು ಮಾಡೋ ತನಕನೇ 10:30 ಆಗಿಬಿಟ್ಟಿತ್ತು. ಸೊ ಪೂಜೆ ಎಲ್ಲ ಬೆಳಗ್ಗೆನೇ ಎದ್ದು ಮಾಡಬೇಕು. ಸೊ 12:30 ಆಗಿರೋದ್ರಿಂದ ಇವತ್ತು ವರಮಹಾಲಕ್ಷ್ಮಿ ಹಬ್ಬ. ಸೊ ಎಲ್ರಿಗೂ ಹ್ಯಾಪಿ ವರಮಹಾಲಕ್ಷ್ಮಿ. ಸೊ ತುಂಬ ಟಯರ್ಡ್ ಆಗಿಬಿಟ್ಟಿದೆ, ಈಗ ಹೋಗಿ ಮಲಗಬೇಕು. ಮಾರ್ನಿಂಗ್ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ.